ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ವಿಶೇಷವಾಗಿ ಯಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. Wish happy birthday Yash sir ಅಂತ ಹೇಳೋಣ, ಯಶ್ ಬಾಸ್ ಅಂತ ಹೇಳೋಣ. ಖಂಡಿತವಾಗ್ಲು ಕನ್ನಡ ಸಿನಿಮಾಗೆ ಒಂದು KGF ಅಂತ ಕೊಟ್ಟು ಸಖತ್ತಾಗಿ ಇಡೀ ಇಂಡಿಯಾ ಸಿನಿಮಾ ಒಂದು ವರ್ಲ್ಡ್ ಅನ್ನ ಜಲಾಯಿಸಿದ್ರು ಅಂದ್ರೆ ಒಂದ್ ತರ ಶೇಕ್ ಮಾಡಿದ ಅಂತ ಹೇಳ್ಬೋದು. ಇಡೀ ಇಂಟರ್ನ್ಯಾಷನಲ್ ಕೂಡ ಅದು ರೀಚ್ ಆಗಿತ್ತಂದ್ರೆ ನಂಬಲೇಬೇಕು, ಆ ರೀತಿ ಆಗಿತ್ತು. ಅಂತ ನಮ್ಮ ಯಶ್ ಬಾಸ್ಗೆ, ಯಶ್ ಸರ್ಗೆ ವಿಶ್ ಹ್ಯಾಪಿ ಬರ್ತ್ಡೇ ಹೇಳೋಣ. More return of the day ಅಂತ ಹೇಳ್ತಾ ಗಿಲ್ಲಿ ಫ್ಯಾನ್ಸ್ ಖುಷಿ ಪಡುವ ಸುದ್ದಿ, ಕಂಗ್ರಾಚುಲೇಷನ್ಸ್ ಹೇಳ್ಬೇಕು. ಜೊತೆಗೆ ವಿಸಿಲ್ ಹೊಡೆದು ಚಪ್ಪಾಳೆ ತಟ್ಟಿ ಕ್ಯಾಕೆ ಹೊಡಿಬೇಕಂತಂದ್ರೆ ಗಲಾಟೆ ಮಾಡೋದಲ್ಲ, ಕ್ಯಾಕೆ ಹೊಡಿಬೇಕಂತ ನೋಡಿ, ಆ ರೀತಿ ಮಾಡೋ ಸಮಯ ಬಂದೇ ಬಿಡ್ತು. ಕಾರಣ ಏನಂದ್ರೆ ಒಂದೇ ಒಂದು ಗಿಲ್ಲಿ ಅವರು ರಿಕ್ವೆಸ್ಟ್ ಮಾಡ್ಕೊಂಡಿರ್ತಾರೆ ಅಭಿಮಾನಿಗಳ ಹತ್ರ, ನಾನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋ ಅಷ್ಟೊತ್ತಿಗೆ ಇನ್ಸ್ಟಾಗ್ರಾಮ್ ಅಲ್ಲಿ 1 ಮಿಲಿಯನ್ ಫಾಲೋವರ್ಸ್ ಆದ್ರೆ ಸಾಕು ಸರ್ ಅಂತ ರಜತ್ ಅಣ್ಣ ಹತ್ರ, ರಜತ್ ಅವ್ರ ಹತ್ರ ಮಾತಾಡಿರ್ತಾರೆ. ಅಣ್ಣ, ಮನೆಯಿಂದ ಹೋಗ್ಬೇಕಾದ್ರೆ ಹೋಗೋಷ್ಟೊತ್ತಿಗೆ 1 ಮಿಲಿಯನ್ ಫಾಲೋವರ್ಸ್ ಆದ್ರೆ ಸಾಕಣ್ಣ ಇನ್ಸ್ಟಾಗ್ರಾಮ್ ಅಲ್ಲಿ ಅಂತ ಒಂದೇ ಒಂದು ಹಿಂಟ್ ಕೊಟ್ಟಿರ್ತಾರೆ. ಆ ಹಿಂಟನ್ನ ಅಭಿಮಾನಿಗಳು ಸೀರಿಯಸ್ ಆಗಿ ತಗೊಂಡು ಖಂಡಿತವಾಗ್ಲೂ ಇವತ್ತಿಗೆ 1 ಮಿಲಿಯನ್ ಫಾಲೋವರ್ಸ್ ಕಂಪ್ಲೀಟ್ ಆಗಿದ್ದಾರೆ. ಕಂಗ್ರಾಚುಲೇಷನ್ಸ್ ಗಿಲ್ಲಿ ನಟ ಅಂತ ಹೇಳಕ್ಕೆ ಸಮಯ ಹತ್ರ ಅಲ್ಲ, ಸಮಯ ಬಂದೇ ಬಿಡ್ತು, ಹೇಳಲೇಬೇಕು. ಮತ್ತೆ ಯಾರೆಲ್ಲ ಗಿಲ್ಲಿ ಫ್ಯಾನ್ಸ್ ಇದ್ರ ದಯವಿಟ್ಟು ಎಲ್ಲರೂ ಕಂಗ್ರಾಚುಲೇಷನ್ ಗಿಲ್ಲಿ ಅಂತ ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸ್ ಅಲ್ಲಿ ರೀಚ್ ಆಗ್ಲಿ ಈ ವಿಡಿಯೋ, ಎಲ್ಲರಿಗೂ ಶೇರ್ ಆಗ್ಲಿ ಅಂತ ಬಯಸ್ತೀನಿ. ಖಂಡಿತವಾಗ್ಲೂ ತುಂಬಾ ಖುಷಿ ಆಯ್ತು ಗುರು. ಯಾರೆಲ್ಲ ಹೇಳ್ತಾರಲ್ಲ 100% ಫೇಸ್ಬುಕ್ ಅಲ್ಲಿ ಗಿಲ್ಲಿಗೆ ತುಂಬಾ ನೆಗೆಟಿವಿಟಿ ಆಗ್ತಾ ಇದೆ ಅಂತ ವಿಡಿಯೋಗಳಿಗೆ ದಯವಿಟ್ಟು ಸರಿಯಾಗಿ ಕಮೆಂಟ್ ಕೊಡಿ, ಸರಿಯಾಗಿ ಕಮೆಂಟ್ ಮಾಡಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಏನಕ್ಕಂದ್ರೆ ಕೆಲವು PR ಗಳೆಲ್ಲ ಸೇರ್ಕೊಂಡು ಗಿಲ್ಲಿಗೆ ನೆಗೆಟಿವ್ ಮಾಡಕ್ಕೆ ತುಂಬಾ ಪ್ರಯತ್ನ ಪಡ್ತಾ ಇದ್ದಾರೆ. ಎಸ್ಪೆಷಲಿ ಫೇಸ್ಬುಕ್ ಅಂತ ತಗೊಂಡಾಗ ಯೂಟ್ಯೂಬ್ ಅಲ್ಲಿ ಪರವಾಗಿ ಎಲ್ಲ ಚೆನ್ನಾಗಿ ಓಡ್ತಾ ಇದೆ ಗಿಲ್ಲಿ ಅವ್ರದ್ದು, ಬಟ್ ಫೇಸ್ಬುಕ್ ಅಲ್ಲಿ ತುಂಬಾ ನೆಗೆಟಿವ್ ಮಾಡ್ತಾ ಇದ್ದಾರೆ ಕೆಲವರೆಲ್ಲ ಸೇರ್ಕೊಂಡು. ಇಲ್ಲೇ ಗೊತ್ತಾಗುತ್ತೆ 1 ಮಿಲಿಯನ್ ಫಾಲೋವರ್ಸ್ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳಿಗೆ ಇಲ್ಲ 1 ಮಿಲಿಯನ್ ಫಾಲೋವರ್ಸ್ ಅಂತದ್ರಲ್ಲಿ ಕೇವಲ 100 ಅಂದ್ರೆ 1 ಲಕ್ಷ ಇರುವ ಒಂದು ಫಾಲೋವರ್ಸ್ ಗಿಲ್ಲಿಗೆ ಅದರಲ್ಲಿ ಬಿಗ್ ಬಾಸ್ಗೆ ಹೋಗಿಂತ ಮುಂಚೆ ಕೇವಲ 100K ಅಂದ್ರೆ 1 ಲಕ್ಷ ಮಾತ್ರ ಫಾಲೋವರ್ಸ್ ಇದ್ರು. ಈಗ 10 ಲಕ್ಷ ಫಾಲೋವರ್ಸ್ ಆಗಿದ್ದಾರೆ. That's the capacity of Gilli. ಆಗ್ಲೇ ಗೆದ್ದಾಗಿದೆ, ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಮಾಡ್ಬೇಕಷ್ಟೇ, ಅಷ್ಟ್ ಬಿಟ್ರೆ ಬೇರೆ ಏನು ಇಲ್ಲ, ಬೇರೆ ಅವಕಾಶನೇ ಇಲ್ಲ. ಏನೋ ಹೇಳ್ತಾರಲ್ಲ ವ್ಯಕ್ತಿತ್ವ, ಕಳಪೆ ಕಾಮಿಡಿ, ಹಂಗ್ ಮಾಡಿದ್ರು ಹಿಂಗ್ ಮಾಡಿದ್ರು, ಯಾವ್ದೋ ಒಂದು ಚಪ್ಪಲಿ ಬಿಟ್ಟು ವಿಡಿಯೋ ತಗೊಂಡು ಅಬ್ಬಬ್ಬಬ್ಬ ಒಳ್ಳೆ ಮನ್ಸಂತೆ ಅಶ್ವಿನಿ ಗೌಡವ್ರದ್ದು, ಈ ರೀತಿ ಎಲ್ಲ ಮಾತಾಡ್ತಾರಲ್ಲ, ಅದು ಅವ್ರಿಗೆ ಈ ವಿಡಿಯೋ ಅರ್ಪಣೆ. ಖಂಡಿತವಾಗ್ಲೂ ನಿಮ್ಮ ಒಳ್ಳೆತನ, ನಿಮ್ಮ ವ್ಯಕ್ತಿತ್ವ ತುಂಬಾ ನೋಡಿದ್ದಾರೆ, ತುಂಬಾ ನೋಡಿದೀವಿ. ಏನೆಲ್ಲ ಪದಗಳೆಲ್ಲ ಯೂಸ್ ಮಾಡ್ತಾರಂತ ಒಂದು ವಾರ ಚೆನ್ನಾಗಿರೋ ತಕ್ಷಣ ನೀವೇ ಗ್ರೇಟು, ಅವರೇ ವಿನ್ನರ್ ಅನ್ನೋ ರೀತಿ ಮಾಡೋರಿಗೆ ಈ ವಿಡಿಯೋ ಅರ್ಪಣೆ ಮಾಡಿ, ಈ ವಿಡಿಯೋ ಶೇರ್ ಮಾಡಿ. ಖಂಡಿತವಾಗ್ಲೂ 10 ಲಕ್ಷ ಮಿಲಿಯನ್, 10 ಲಕ್ಷ ಫಾಲೋವರ್ಸ್ ಇದ್ದಾರೆ ಅಂದ್ರೆ ಒಬ್ಬೊಬ್ರು ನೂರ್ ನೂರು ಓಟ್ ಹಾಕಿದ್ರೆ ಎಷ್ಟು ಓಟ್ ಆಗ್ತವೆ? ಆಲ್ಮೋಸ್ಟ್ ಅಲ್ಲಿ 10 ಕೋಟಿ, 10 ಕೋಟಿ ಜಾಸ್ತಿನೇ ಆಗುತ್ತಾ, 10 ಕೋಟಿ ಓಟ್ ಆಗ್ತವೆ. ಅದು ಕೆಪಾಸಿಟಿ ಅಂತ ಹೇಳ್ಬೋದು ಗಿಲ್ಲಿ ಅವ್ರಿಗೆ. ಖಂಡಿತವಾಗ್ಲೂ ಗಿಲ್ಲಿ ಸೋಲ್ತಾರೆ ಅನ್ನೋರಿಗೆ ಈ ವಿಡಿಯೋನ ಶೇರ್ ಮಾಡಿ, ಮಿಸ್ ಮಾಡ್ದೇನೆ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್.